Hi friends, welcome to Bhuvisvlog. ನೀವು ನನ್ನ ಲಾಸ್ಟ್ ವ್ಲಾಗಲ್ಲೇ ನೋಡಿರ್ತೀರ, ನಾನು Mysore ನಲ್ಲಿ ನಡೀತಾ ಇರುವಂತಹ ಬಿಗ್ಗೆಸ್ಟ್ ಮೇಳನ ಅಟೆಂಡ್ ಮಾಡಿದ್ದೆ. ಇಲ್ಲೆಲ್ಲ ಬ್ರ್ಯಾಂಡೆಡ್ ಕ್ಲೋತ್ಸ್ ಮೇಲೆ sixty to seventy percent offer ನಡೀತಾ ಇತ್ತು. ಹಾಗಾಗಿ ನಾನು ಅಲ್ಲಿ ಹೋಗಿ shopping ಮಾಡಿದ್ದೆ. ಸೊ ನಾನು ಏನೇನೆಲ್ಲ shop ಮಾಡಿದೆ ಅಂತ ಹೇಳಿ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು shopping ಮೇಳದಲ್ಲಿ shopping ನೆಲ್ಲ ಮುಗಿಸಿ ನಾವು ನೆಕ್ಸ್ಟ್ ಹೊರಟಿದ್ದು ಎ ಟು ಬಿ ಖಾನಾವಳಿಗೆ. ಇದು ಕುವೆಂಪು ನಗರದಲ್ಲಿ ಇದೆ. ಎ ಟು ಬಿ ಖಾನಾವಳಿಯಲ್ಲಿ ನಮಗೆ ಉತ್ತರ ಕರ್ನಾಟಕದ ಶೈಲಿಯ ಊಟವನ್ನು ಮಾಡಬಹುದು. ಉತ್ತರ ಕರ್ನಾಟಕದಲ್ಲಿ ತುಂಬಾ ಜಾಸ್ತಿ ಮಾಡುವಂತಹ ಜೋಳದ ರೊಟ್ಟಿ, ಹಾಗೆಯೇ ಕಾಯಿ ಪಲ್ಯಗಳು, ಗೊಜ್ಜು, ಮೆಣಸಿಕಾಯಿ ಬಜ್ಜಿ ಇವೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಹಾಗಾಗಿ ಇವತ್ತು ಯಾಕೋ ನಮಗೆ ಉತ್ತರ ಕರ್ನಾಟಕದ ಊಟನ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾವು ಈ ಎ ಟು ಬಿ ಖಾನಾವಳಿಗೆ ಬಂದಿದ್ವಿ. ಇದು ಕುವೆಂಪು ನಗರದಲ್ಲಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನಾನಂತೂ ಬರೀ ರೊಟ್ಟಿ ಪಲ್ಯಗಳು ಇದನ್ನೇ ತಿಂದೆ. ನಮ್ಮ ಮನೆಯವರು ಸ್ವಲ್ಪ ರೊಟ್ಟಿ ಜೊತೆಗೆ ಊಟನೂ ಕೂಡ ತೊಗೊಂಡ್ರು. ಟೇಸ್ಟ್ ಅಂತೂ ಎರಡು ಮಾತಿಲ್ಲ, ಅಷ್ಟು ರುಚಿಯಾಗಿತ್ತು. ಹಾಗೆಯೇ ಅದ್ರ ಜೊತೆಗೆ ನಾವು ಮೆಣಸಿಕಾಯಿನ ಬಜ್ಜಿ ಕೂಡ ಟ್ರೈ ಮಾಡಿದ್ವಿ, ಅದು ಕೂಡ ಚೆನ್ನಾಗೇ ಇತ್ತು. So time eight ಓ ಕ್ಲಾಕ್ ಆಗಿತ್ತಲ್ಲ, ಹಾಗಾಗಿ ಊಟ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ.
ಅಲ್ಲಿ ಉತ್ತರ ಕರ್ನಾಟಕದ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ತಿಂದ್ಕೊಂಡು ಮನೆಗೆ ಬಂದು ಸೇರೋಷ್ಟರಲ್ಲಿ ಏಯ್ಟ್ ತರ್ಟಿ ಆಯಿತು. ಈಗ ನಾನು ಏನೇನು shopping ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇದೆ ನೋಡಿ ನನ್ನ shopping ಬ್ಯಾಗು. ಅದ್ರಲ್ಲಿ ಜಾಸ್ತಿ ಏನೂ ಇಲ್ಲ ಆ್ಯಕ್ಚುಲಿ, ಯಾಕಂದರೆ
ಹ್ಮ್. ಇಷ್ಟಕ್ಕೆ ಇಷ್ಟೇ ಟೈಮ್ ತಗೊಂಡು ನನ್ನ ಕಾಲು ನೋವು ಬರ್ಸಿದ್ದಾರೆ ಅಂದರೆ ಇವ್ರನ್ನೇ ಕೇಳಿ.
ನನ್ನನ್ನೇ ಕೇಳಬೇಕು, ನಿಂಗೆ ತಾನೇ ಕಾಲು ನೋವು ಬಂದಿರೋದು, ನೀನು ಹೇಳ್ಬೇಕು.
ಹ್ಞೂ, ಮತ್ತೆ ನೀವು ವಿಡಿಯೋ ಸ್ಟಾರ್ಟಿಂಗಲ್ಲೇ ನೋಡಿರ್ತೀರಿ, ನಾನು ಎಷ್ಟು ಬರಲ್ಲ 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 ಅಂದ್ರೆ ಫೋರ್ಸ್ ಮಾಡಿ ಕರ್ಕೊಂಡು ಬಂದಿದ್ದು.
ಸೊ ಅದು ಅವನಿಗೆ ಅದ್ರ ಮೇಲೆ ಏನಿಲ್ಲ, ಫೋರ್ಸ್ ಮಾಡಿ ಕರ್ಕೊಂಡು ಹೋದ್ವಿ ಅಂತ. ಅವ್ನಿಗೇನು shop ಮಾಡಲಿಲ್ಲ ಅನ್ನೋದು ಅವನ ತಲೆಯಲ್ಲಿರೋದು. ಅವ್ನು ಕೇಳಿದ್ದನ್ನ ಕೊಡಿಸ್ಲಿಲ್ಲ ನಾವು ಅಂತ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ.
ಸುಮ್ಮನೆ ಕರ್ಕೊಂಡು ಹೋಗಿ.
ಇದೇನೋ ರಾಗಿದು ಸಂಡಿಗೆ ಅಂತ ಹೇಳಿ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ ಇದ್ರದ್ದು. ಇದು ಆ್ಯಕ್ಚುಲಿ ಒಂದು ಪ್ಯಾಕು ಫಿಫ್ಟಿ ರುಪೀಸ್ ಹೇಳಿದ್ರು, ಮೂರು ಪ್ಯಾಕ್ ತೊಗೊಂಡ್ರೆ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು.
ನಾನಂತೂ ಇದನ್ನು ತಿಂದಿಲ್ಲಪ್ಪ.
ಹಂಗಾಗಿ ನಾನು ಟೋಟಲಿ ಮೂರು ಪ್ಯಾಕೆಟ್ ತೊಗೊಂಡೆ. ಯಾಕಂದರೆ ಇವನು ಯಾವಾಗಲೂ ಹಪ್ಪಳ ಬೇಕು ಹಪ್ಪಳ ಬೇಕು ಅಂತ ಕೇಳ್ತಿರ್ತಾನೆ.
ಅಯ್ಯೋ, ನಾನು ಹಪ್ಪಳ ಕೇಳಿದ್ದೀನಿ.
ವೈಟ್, ಇದು ಹಪ್ಪಳ ಟೇಸ್ಟೇ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಈ ಬೋಟಿ ಬರುತ್ತಲ್ಲ ಆ ಥರ ಬರುತ್ತೆ, ಉದ್ದುದ್ದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಿಂಗೆ ಫಿಂಗರ್ಸ್ಗೆಲ್ಲ ಸಿಕ್ಸ್ಕೊಂಬಿಟ್ಟೆ ಹಿಂಗೆ ತಿನ್ಬೋದು ಫಿಂಗರ್ಸ್ಗೆಲ್ಲ.
ನಾನು ಸ್ಕೂಲ್ ಡೇಸಲ್ಲಿ
ಹಂಗೆ ಫಿಂಗರ್ಸ್ ತಿನ್ಕೊಬಿಡೋದು.
ನಾನು ಸ್ಕೂಲ್ ಡೇಸಲ್ಲಿದ್ದಾಗ ಅದೇ ಥರ ಮಾಡ್ತಿದ್ದೆ. ಈ ಬೋಟಿ ಅಂತ ಸಿಗ್ತಿತ್ತಲ್ಲ, ಅದನ್ನೆಲ್ಲ ಫಿಂಗರ್ ಐದು ಫಿಂಗರ್ಗೆ ಹಾಕೊಬಿಟ್ಟು ಹಿಂಗೆಲ್ಲ ತಿಂತಿದ್ದೆ.
ಹ್ಞೂ
ಸೊ ಆ ಮೆಮೊರೀಸ್ ಇನ್ನೂ ಇತ್ತು, ಹಂಗಾಗಿ ಇದನ್ನು ತೊಗೊಂಬಂದೆ. ಮತ್ತು ನನ್ನ ಮಗನಿಗೂ ಹೇಳ್ಕೊಡೋಣ ಅಂತ ಹೇಳಿ.
ರಾಗಿ ರಾಗಿಯಿಂದ ಮಾಡಿರೋದಂತವ್ರು.
ಇದು ರಾಗಿಯಿಂದ ಮಾಡಿರೋದು, ಅಂದರೆ ಮನೆಯಲ್ಲೇ ಮಾಡಿರೋ ಅಂಥದ್ದು ತುಂಬಾ ಐಟಮ್ಸ್ಗಳು ಸೇಲ್ ಮಾಡ್ತಿದ್ರು. ಅದರಲ್ಲಿ ನನಗೆ ಇದು ತುಂಬಾ ಯೂಸ್ ಆಗುತ್ತೆ ಇವ್ನಿಗೆ ಹಾಕ್ಕೊಡೋಕ್ಕೆ ಊಟದ ಜೊತೆಗೆ ಅಂತ ಹೇಳಿ ನಾನು ಇದನ್ನು ತೊಗೊಂಡೆ. ನೋಡಿ, ಅಲ್ಲಿ shop ಮಾಡ್ಬೇಕಾದ್ರೆ ಹೆಂಗೆ ಆಡ್ತಿದ್ನೋ, ಈಗ ಅಲ್ಲಿ ಏನಿದೆ ಏನಿದೆ ಅಂತ ಹುಡುಕ್ತಿದ್ದಾನೆ. ಈಗ ಏನು ನೋಡೋದು ನೀನು, ಸರಿ ತಗೋಪ್ಪ. ಎಷ್ಟು ತೊಗೊಂಡೆ ಇದು ಕವಲಿ ಮೇಲೆ ಎಣ್ಣೆ ಹಚ್ಚೋದಕ್ಕೆ ಚೆನ್ನಾಗಿರುತ್ತೆ ಇದು. ಸ್ವಲ್ಪನೇ ಆಯಿಲ್ ತೊಗೊಳುತ್ತೆ, ಚೆನ್ನಾಗಿ ಹಚ್ಬೋದು, ಸ್ಪ್ರೆಡ್ ಆಗುತ್ತೆ ಕವಲಿ ತುಂಬ ಎಣ್ಣೆ. ಸೊ ಇದೊಂದು ಐಟಮು, ಇದೆಷ್ಟು ಅಂತ ಗೊತ್ತಿಲ್ಲ, ಮರ್ತೋಗಿದೆ. ಸೊ ಇದೊಂದು ತೊಗೊಂಡೆ. ಅದ್ರ ಜೊತೆಗೆ ಕೂಮ್ ತೊಗೊಂಡೆ. ಆ್ಯಕ್ಚುಲಿ ಕೂಮ್ ಹೆಂಗೆ ಗೊತ್ತಾ, ನನ್ನ ಹತ್ರ ತುಂಬಾ ಕೂಮ್ಸಿದ್ದಾವೆ. ಆದರೆ ಏನಂದರೆ ನಂಗೆ ಈ brown colour, lavender colour, purple colour ಈ ಥರ ಐಟಮ್ಸ್ ಏನಾದ್ರು ಸಿಕ್ಕಿದ್ರೆ ಅದನ್ನು ತೊಗೊಂಬಂದ್ಬಿಡ್ತೀನಿ. ಇದೆಲ್ಲ ಶಾರ್ಟ್ಸ್ ಇದು ಇವ್ರಿಗೆ ನಮ್ಮ ಮನೆಯವ್ರಿಗೆ ಅಂತ ತೊಗೊಂಡ ಇದೆಲ್ಲ. ಅಂದರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಬ್ರ್ಯಾಂಡೆಡ್ ಕ್ಲಾತ್ಸ್ ಇವೆಲ್ಲ, ಟ್ರಾನ್ಸ್ಪರೆಂಟ್ ಕಂಪ್ನಿ. ನೋಡಿ ಇದೆಲ್ಲ ಒಂದೊಂದು ನೋಡಿ, ಇದು ಸೆವೆನ್ ನೈಂಟಿ ನೈನ್ ಇದೆ, ಸೆವೆನ್ ನೈಂಟಿ ನೈನ್ ಇದೆ ಎಲ್ಲವೂ. ಸೊ ಈ ಇದ್ರ ನನಗೆ ಸಿಕ್ಕಿದ್ದು ನೋಡಿ, ಇದೆಲ್ಲ ಜಸ್ಟ್ ನನಗೆ ಟೂ ಫಿಫ್ಟಿ ರುಪೀಸ್ ಸಿಕ್ತು ಆಫರಲ್ಲಿ. ಒಂದೊಂದು ಇದು ಕೂಡ ಟೂ ಫಿಫ್ಟಿ ರುಪೀಸ್ ಇದೆ. ಕ್ಲಾತ್ ತುಂಬಾ ಚೆನ್ನಾಗಿದೆ ನೋಡಿ, ಈ ರೀತಿ ತುಂಬಾ ತಿಕ್ಕಾಗಿದೆ, ಚೆನ್ನಾಗಿದೆ, ಅಷ್ಟೇ ಸ್ಮೂತಾಗಿದೆ ಕ್ಲಾತ್ ಎಲ್ಲ ಚೆನ್ನಾಗಿದೆ.
ಡಿಸೈನ್
ಸೊ ಇದು ಇದು ಮೂರು ತೊಗೊಂಡೆ. ಇದೆಲ್ಲ ಒಂದೊಂದು ಸೆವೆನ್ ನೈಂಟಿ ನೈನ್ ಇತ್ತು ಬ್ರ್ಯಾಂಡೆಡ್ ಕ್ಲೋತ್ಸು. ಇದರಲ್ಲಿ ಇದು ನನಗೆ ಒಂದೊಂದು ಟೂ ಫಿಫ್ಟಿ ರುಪೀಸಿಗೆ ಸಿಕ್ತು ಆಫರಲ್ಲಿ. ಸೊ ಒಂದು ನೋಡಿ, ಎರಡು, ಮತ್ತು ಇದೊಂದು ಒಂಥರ ಚೆನ್ನಾಗಿತ್ತಿತ್ತು
ಅಮ್ಮ, ಈ ಥರ ಸಿ ಈ ಶಾರ್ಟ್ಸ್ ಏನು ಶಾರ್ಟ್ಸ್ ಟೀ ಶರ್ಟ್ ಅನ್ಕೊಬಿಟ್ಟಿದ್ದೀನಿ
ಶಾರ್ಟ್ಸ್. ಇಲ್ಲೆಲ್ಲ ಏನೋ ಪಾಕೆಟ್ ಎಲ್ಲ ಇದೆ, ಬಟನ್ ಇದೆ. ಫೈವ್ ನೈಂಟಿ ನೈನ್ ರುಪೀಸ್ ಇತ್ತು, ಇದು ಟೂ ಹಂಡ್ರೆಡ್ ರುಪೀಸಿಗೆ ಸಿಕ್ತು ನನಗೆ. ಇದು ಕಾಟನ್ ಇದೆ, ಇದು ಒಂದು ರೀತಿ ಸ್ಪಾಂಜ್ ಥರ ಇದೆ, ತುಂಬಾ ಚೆನ್ನಾಗಿದೆ ಇಲ್ಲಿ.
ನೋಡಿ.
ಸೊ ಅವ್ರಿಗೆ ಅಂತ ಹೇಳಿ ಮೂರು ಶಾರ್ಟ್ಸ್ ತೊಗೊಂಡೆ.
ಶಾರ್ಟ್ಸ್,
ಇದಿಷ್ಟು ನಮ್ಮ ಮನೆಯವ್ರಿಗೆ, ನಮ್ಮ ಯಜಮಾನರಿಗೆ. ನೆಕ್ಸ್ಟು ಇದು ನನ್ನ ಮಗನಿಗೆ. ನನ್ನ ಮಗ ಏನು shop ಮಾಡಿಲ್ಲ ಮಾಡಿಲ್ಲ ಅಂತಾನಲ್ಲ, ಆ್ಯಕ್ಚುಲಿ ಅವನಿಗೋಸ್ಕರ ಇದೊಂದು ತೊಗೊಂಡೆ. ಇದು ಅವನಿಗೆ ಚಳಿಗೆ ಸ್ವಲ್ಪ ಬೆಚ್ಚಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡೆ. ಇದನ್ನು ಸ್ವೆಟ್ ಶರ್ಟ್ ಅಂತ ಅಂತಾರೆ. ಈಗ ಚಳಿ ಅಲ್ವಾ ತುಂಬ, ಹಂಗಾಗಿ ಸ್ವಲ್ಪ ಬೆಚ್ಚಗಿರಲಿ ಅಂತ ಹೇಳಿ ತಗೊಂಡೆ.
ಸ್ವೆಟರ್.
ಏನೋ ನಾನು shop ಮಾಡಿಲ್ಲ ಮಾಡಿಲ್ಲ ಅಂತಿದ್ದಲ್ಲ, ಇದು ನೋಡಿ ಅವನಿಗೆ ಬೆಸ್ಟ್ ಇದು ಬೇಕಿತ್ತು. ಅವನಿಗೆ ಎಷ್ಟು ಟಾಯ್ಸ್ ತೊಗೊಂಡ್ರೂ ಸಾಕಾಗಲ್ಲ ಆಯಿತಾ, ಎಷ್ಟು ಅಂತ ತೊಗೊಳಕ್ಕಾಗತ್ತೆ. ಅದೇ ಇದಾದರೆ ಯೂಸ್ ಆಗುತ್ತೆ ಚಳಿ ಟೈಮಲ್ಲಿ ಹಾಕೊಳ್ಳೋಕ್ಕೆ, ಬೆಚ್ಚಗಿರೋಕ್ಕೆ ಅಂತ.
ಹಾಕೊಳ್ಳೋ ಹಾಕೊಂಡು ನೋಡು.
ನೋಡಿ ಅಮ್ಮ ಪಾಪುಗೆ ಬೆಚ್ಚಗಿರೋದಕ್ಕೆ ಅಂತ ನಾವು ಇದನ್ನು ಕೊಡ್ಸಿದ್ರೆ ಅವ್ನಿಗೆ ಇದೆಲ್ಲ ಇಷ್ಟ ಆಗಲ್ಲ.
ಎಷ್ಟೇ ಟಾಯ್ಸ್ ತೊಗೊಟ್ರು ಸಾಕಾಗಲ್ಲ, ಒಟ್ಟಲ್ಲಿ ಟಾಯ್ಸ್ ತೊಗೊಳ್ತಾನೇ ಇರಬೇಕು ಅಲ್ವೇಶ್?
ಹ್ಞೂ ನಂಗೆ ಆ ಥರ ಟಾಯ್ಸ್ ಎಲ್ಲ ಇಲ್ಲ ಅಂದರೆ
ಹ್ಞೂ
ಹಾಕೊಳ್ಳೋ.
ಹಾಟ್ ವೀಲ್ಸ್ ಕಟ್ಸ್ಬಿಟ್ರೆ ಸಾಕು.
ಹ್ಞೂ ಅವ್ನು ಕೇಳಿ ಕೇಳಿದಾಗೆಲ್ಲ ನಾವು ಹಾಟ್ ವೀಲ್ಸ್ ಕೊಡಿಸ್ತೀವಿ, ಆದರೆ ಅವ್ನು ಮಾತ್ರ ನಾವು ಕೇಳಿ ಕೇಳ್ದಂಗೆ ಮಾರ್ಕ್ಸ್ ತೊಗೊಳಲ್ಲ. ಹಾಕೊಳಕ್ಕಾಗಿರ್ಲಿಲ್ಲ, ಹಾಕಲ್ಲ
ಸ್ವಲ್ಪ ಲೂಸ್.
ತಿರ್ಗು.
ಅಲ್ವೇನ್ರಿ?
ಹ್ಞೂ ತಿರ್ಗು.
ಕರೆಕ್ಟ್ ಇಲ್ಲ. ತಿರ್ಗಾ ಕಡೆ
ಹ್ಞೂ ಹಂಗೆ ಅದು ಫ್ರೀಯಾಗಿ ಹಾಕೋಬೇಕು.
ನೋಡಿ ಎಷ್ಟು ಬಿಸಿ ಬೆಚ್ಚಗಾಗತ್ತೆ ಹಂಗೆ ಹಿಂಗೆ ಇಟ್ಕೊಬಿಟ್ರೆ ಹಂಗೆ ಬೆಚ್ಚಿಗೆ ಇಟ್ಕಿಟ್ಟವಾಗಿ. ಫೈನಲಿ ನಮ್ದು ಐಟಮ್ ಬಂತು. ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲಿ ನನ್ನ ಸೈಜ್ದು ಯಾವುದೇ ರೀತಿ ಕುರ್ತೀಸ್ ಆಗಲಿ ಮತ್ತು ಟಾಪ್ಸು ಜೀನ್ಸು ಯಾವುದು ನನ್ನ ಸೈಜ್ ಇರಲಿಲ್ಲ ಅಲ್ಲಿ. ಸೀರೆ, ಸ್ಲೀಪರ್ಸು ಇಂಥವೇ ಇದ್ವು ಸದ್ಯಕ್ಕೆ ನಾವು ತಗೊಳ್ಳೋ ಅಂಥ ಐಟಮು. ನನಗೆ ಅಲ್ಲಿ ಹೋದು ಬೇಜಾರು ಏನಾಯಿತು ಅಂದರೆ, ಬ್ರ್ಯಾಂಡೆಡ್ ಕ್ಲಾತ್ಸ್ ಅಲ್ವಾ, ಸೊ ನನ್ನ ಸೈಜ್ದು ಕುರ್ತೀಸು ಬಟ್ಟೆಗಳೆಲ್ಲ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ಕೊಂಡು ಹೋದೆ, ಚೆನ್ನಾಗಿ ಸಿಗುತ್ತೇನೋ ಅಂತ. ಬಟ್ ನನ್ನ ಸೈಜಲ್ಲಿ ಯಾವುದೂ ಇರಲಿಲ್ಲ. ಹಂಗಾಗಿ ಲಾಸ್ಟ್ಗೆ ಹಂಗೆ ಬರೋದು ಬೇಡ ಅಂತ ಹೇಳಿ ಒಂದು ಸೀರೆ ಹಿಡ್ಕೊಂಬಂದೆ. ಸೊ ಸೀರೆ ಹೇಗಿದೆ ಅಂತ ತೋರಿಸ್ತೀನಿ.
daily ವೇರ್ ಸೀರೆ.
ಸ್ಯಾರಿ ಪೂರ್ತಿ ಪ್ಲೈನ್ ಇದೆ, ಪಿಂಕ್ ಕಲರು. ಬಾರ್ಡ್ರೆಲ್ಲ ಈ ರೀತಿ, ಬಾರ್ಡರೆಲ್ಲ ಈ ಥರ ಗ್ರೀನ್, ಒಂಥರ ರಾಮ ಗ್ರೀನ್ ಅಂತಾರಲ್ಲ ಆ ಥರ ಇದೆ ಇದು ಬಾರ್ಡರು. ಈ ಥರ ಪೂರ್ತಿ ಪ್ಲೈನ್ ಸ್ಯಾರಿ, ಅದಕ್ಕೆ ಈ ಥರ ರಾಮ ಗ್ರೀನ್ ಬಾರ್ಡರ್ ಬಂದಿದೆ. ಈ ಸ್ಯಾರಿ ಪ್ರೈಸ್ ಬಂದು ನೋಡಿ ತ್ರಿಬಲ್ ನೈನ್ ಇದೆ ಪ್ರೈಸು. ಆಫರಲ್ಲಿ ಸಿಕ್ಕಿದ್ದು ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೆ. ಸೊ ನೋಡಿ ಸೀರೆ ಈ ರೀತಿ ಇದೆ. ಫುಲ್ ನಾನು ಹೇಳದ್ನಲ್ಲ, ಫುಲ್ ಪ್ಲೈನ್ ಸ್ಯಾರಿ, ಬಾರ್ಡ್ರು ಈ ಥರ ಬಂದಿದೆ ಅಷ್ಟೇ. ಫುಲ್ ಪ್ಲೈನ್ ಸ್ಯಾರಿ. ಆ್ಯಕ್ಚುಲಿ ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಖಂಡಿತ ಇರಲಿಲ್ಲ. ಹಂಗಾಗಿ ಇದನ್ನು ಸುಮ್ಮನೆ ಸೆಲೆಕ್ಟ್ ಮಾಡಿದೆ, ಒಂದು ಸೀರೆ ತೊಗೊಳ್ಳೋಣ ಅನ್ನಿಸ್ತು. ಈ ಬಾರ್ಡ್ರು ಫುಲ್ ಪ್ಲೈನ್ ಸ್ಯಾರಿ ಇದು ಒಂಥರ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಪೂರ್ತಿ ಇನ್ನೇನಿಲ್ಲ. ಇದು ಬ್ಲೌಸ್ ಪೀಸು ಚೆನ್ನಾಗಿದೆ.
ಬ್ಲೌಸ್
ಈಗ ಅದನ್ನೇ ಕೇಳೋಣ ಅಂತಿದ್ದೆ.
ಇದು ಬ್ಲೌಸ್ ಪೀಸು, ಇದನ್ನು ಸ್ಟಿಕ್ ಮಾಡಿಬಿಟ್ಟಿದ್ದಾರಾ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ.
ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಹೊಲ್ದವ್ರು ಅನಿಸುತ್ತೆ.
ಇದನ್ನು ಪೂರ್ತಿ ಹಿಂಗೆ ತೆಗೆದು ತೋರಿಸೋಣ ಅಂದರೆ ಎರಡನ್ನೂ ಓಪನ್ ಮಾಡಿ ತೋರಿಸೋಣ ಅಂದ್ಕೊಂಡೆ. ನೋಡಿ ಇಲ್ಲಿದೆ ನೋಡಿ, ಚೆನ್ನಾಗಿದೆ ಅಲ್ವೇನ್ರಿ?
ಹ್ಞೂ
ಈ ಥರ ಬಂದಿದೆ ಬ್ಲೌಸು, ಚೆನ್ನಾಗಿದೆ. ಬ್ಲೌಸ್ ಈ ಥರ ಬಂದು ಬಾರ್ಡರಲ್ಲೆಲ್ಲ ಪೂರ್ತಿ ಈ ಥರ ಇದೆ.
ಬಾರ್ಡರ್ ಡಿಸೈನ್. ಹ್ಞೂ
ಇದೆಲ್ಲ ಬಾರ್ಡರ್ ಡಿಸೈನು. ಸೊ ಚೆನ್ನಾಗಿದೆ ಒಂಥರ ಪ್ಲೈನ್ ಸ್ಯಾರಿಗೆ ನೋಡಿ ಈ ರೀತಿ ಬಂದಿದೆ.
ವೇರ್ ಮಾಡಿದ್ರೆ ಈ ಥರ ಕಾಣುತ್ತೆ.
ಡಿಸೈನ್
ವೇರ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ಪ್ಲೈನ್ ಸ್ಯಾರಿ ಬ್ಲೌಸ್ ಈ ಥರ ಬರುತ್ತೆ. ಈ ಥರದ ಸ್ಯಾರಿ ಚೆನ್ನಾಗಿದೆ.
ಬ್ಲೌಸ್ ಬ್ಲೌಸ್ದೇ ಬಾರ್ಡರು ಡಿಸೈನ್.
ಅಂದರೆ
ಹ್ಞೂ
ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಈಗ ಹೆಂಗೆ ಕಾಣಿಸ್ತಿದೆ ಅಂತ ಫುಲ್ ಎಲ್ಲ ಸ್ಟಿಚ್ ಆದ್ಮೇಲೆ ತೋರಿಸ್ತೀನಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ತೊಗೋಬೇಕಾದ್ರೆ ಇದು ಈ ಥರ ಕಾಣಿಸುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ತೊಗೊಂಡಿದ್ದು. ತುಂಬ ಸ್ಯಾರೀಸ್ನ ನೋಡಿದೆ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿದೆ ಅಂತ. ಪರವಾಗಿಲ್ಲ, ಲಾಸ್ಟಲ್ಲಿ ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನೋಡಿ ಹೆಂಗೆ ಬ್ಲೌಸ್ನ ಇದನ್ನು ಓಪನ್ ಮಾಡಿಸ್ಕೋಬೇಕು. ಚೆನ್ನಾಗಿದೆ, ಒಂದು ರೀತಿ ಹಬ್ಬಗಳಿಗೆ ಸಿಂಪಲ್ಲಾಗಿ ಹಾಕ್ಕೊಳ್ಳೋಕ್ಕೆ ಮನೆಯಲ್ಲಿ ಚೆನ್ನಾಗಿದೆ ಇದು.
ಹ್ಞೂ ತ್ರೀ ಹಂಡ್ರೆಡ್ ಕೊಡ್ಬೋದು.
ನೈಸ್. ಇರಿ ಹೀಗೆ ಹೇಳ್ಬಿಡ್ತೀನಿ. ಸೊ ಹೇಗಿದೆ ಈ ವ್ಲಾಗ್? ಈ ವ್ಲಾಗ್ ನಿಮ್ಗೆಲ್ಲರಿಗೂ ಹೇಗೆ ಅನ್ನಿಸ್ತು ಅಂತ ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳನ್ನ ಕೂಡ ನೀವು ನೋಡ್ಬೋದು. Thank you all. Good night, sweet dreams. Thanks for watching. Please subscribe my YouTube channel Bhuvisvlog.